Welcome to Shakti Sanidhya 555 YouTube channel. ಇವತ್ತಿನ ವಿಡಿಯೋದಲ್ಲಿ 1111 ಪೋರ್ಟಲ್ನ ಬಗ್ಗೆ ತಿಳಿದುಕೊಳ್ಳೋಣ. 1111 Portal ಬರುತ್ತಾ ಇದೆ. 1111 ಇದು ಬಿಗ್ಗೆಸ್ಟ್ ಪೋರ್ಟಲ್. ಯಾವಾಗಾದರೂ ನಿಮ್ಮ ಮೊಬೈಲ್ನಲ್ಲಿ 1111 ನೋಡಿದಾಗ ವಿಶ್ ಅನ್ನು ಮಾಡಿಕೊಳ್ಳಿ, ಅದು ಬೇಗನೆ ನೆರವೇರುತ್ತದೆ. 11 ಅನ್ನುವುದು ಮಾಸ್ಟರ್ ನಂಬರ್. ಪೋರ್ಟಲ್ ಅಂದರೆ ಒಂದು ದ್ವಾರ, ಬಾಗಿಲು. ಈ ಬಾಗಿಲು ಒಂದು ಮ್ಯಾಜಿಕ್ ಡೋರ್ ಅನ್ಕೋಬಹುದು. ನಿಮ್ಮ ಮ್ಯಾಜಿಕ್ ಡೋರ್ನ ಆ ಕಡೆ ನಿಮ್ಮ ಎಲ್ಲ ಆಸೆಗಳಿವೆ. ನಿಮ್ಮ ಆಸೆಗಳನ್ನು ನೀವುಗಳು ನೆರವೇರಿಸಿಕೊಳ್ಳಬಹುದು. ಇದೇ 1111 ಪೋರ್ಟಲ್. ಇದು ಮಿರರ್ ನಂಬರ್ ಸಹ ಆಗಿದೆ. ಮಿರರ್ನಲ್ಲಿ ನೀವು ಏನು ನೋಡುತ್ತೀರೋ ಅದೇ ಕಾಣಿಸಿಕೊಳ್ಳುತ್ತದೆ. ಹಾಗೆ 1111 ಪೋರ್ಟಲ್ ಈ ದಿನ ನೀವು ನೆಗೆಟಿವ್ ಯೋಚನೆ ಮಾಡಿದರೆ ನೆಗೆಟಿವ್ ಆಗುತ್ತದೆ, ಪಾಸಿಟಿವ್ ಯೋಚನೆ ಮಾಡಿದರೆ ಪಾಸಿಟಿವ್. ಅದಕ್ಕೆ 1111 ಪೋರ್ಟಲ್ ಟೈಮ್ನಲ್ಲಿ ಯಾವಾಗಲೂ ಒಳ್ಳೆಯದನ್ನು ಯೋಚನೆ ಮಾಡಿ, ಆದಷ್ಟು ಖುಷಿಯಿಂದ ಇರಿ. ನೀವು ಇವತ್ತಿನ ದಿನ ವಾಟರ್ ಮ್ಯಾನಿಫೆಸ್ಟೇಷನ್, ಬೇಲಿ ಮ್ಯಾನಿಫೆಸ್ಟೇಷನ್, ಸುಮಾರು ಇದೇ ರೀತಿಯ ಟೆಕ್ನಿಕ್ಗಳನ್ನು ನೀವು ಮಾಡಬಹುದಾಗಿದೆ. ಮೊದಲನೆಯದಾಗಿ ಇವತ್ತಿನ ದಿನ ನೀವು ಸಂತೋಷದಿಂದ ಇರಿ. ನಿಮ್ಮ ಎನರ್ಜಿಯನ್ನು ಹೈಯಲ್ಲಿ ಇಟ್ಟುಕೊಳ್ಳಬೇಕು. ಹೀಗೆ ಮಾಡಿದರೆ ನೀವು ಏನನ್ನು ಬಯಸುತ್ತೀರೋ ಅದು ಬೇಗನೆ ನೆರವೇರುತ್ತದೆ. ಇವತ್ತಿನ ದಿನ ನೀವು 11 ವಿಶನ್ನು ಒಂದು ಹಾಳೆಯ ಮೇಲೆ ಬರೆಯಬಹುದು. ಒಂದು ಹಾಳೆಯಲ್ಲಿ ಅಥವಾ ಒಂದು ವಿಶನ್ನು 11 ಸಲ ಬರೆಯಬಹುದಾಗಿದೆ. ನಂತರ ಅದನ್ನು ಬರ್ನ್ ಮಾಡಿ ಯೂನಿವರ್ಸಿಗೆ ಬ್ಲೋ ಮಾಡಿ, ಅಂದರೆ ಹೊರಗಡೆ ಬಂದು ಉಪ್ಪಂತ ಊದಿಬಿಡಿ. ಇದನ್ನು 1111 ಟೈಮ್ AM ಅಥವಾ PMಗೆ ಓದಿ. ಆ ದಿನ ನಿಮ್ಮ ಎನರ್ಜಿ ಹೈನಲ್ಲಿ ಇಟ್ಟುಕೊಳ್ಳಿ. ಖುಷಿಯಿಂದ ಇರಿ, ಆರಾಮವಾಗಿ ಚಿಲ್ಲಾಗಿ ಇರಿ. ಈ ರೀತಿ ಮಾಡುವ ಮೊದಲು ಒಂದು ಸಣ್ಣದಾದ ಮೆಡಿಟೇಷನ್ ಅನ್ನು ಮಾಡಬೇಕಾಗುತ್ತದೆ. ಇದರಿಂದ ನಿಮ್ಮ ಮನಸ್ಸು ಕಾಮ್ ಆಗುತ್ತದೆ, ಕಾನ್ಸಂಟ್ರೇಷನ್ ಹೆಚ್ಚುತ್ತದೆ. ಇವತ್ತಿನ ದಿನ ನೀವು ವಾಟರ್ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಸಹ ಮಾಡಬಹುದಾಗಿದೆ. 1111 ಪೋರ್ಟಲ್ ದಿನ ಮ್ಯಾನಿಫೆಸ್ಟ್ ಮಾಡಿದರೆ ಎನರ್ಜಿ ತುಂಬ ಸ್ಟ್ರಾಂಗ್ ಆಗಿ ಇರುತ್ತೆ. ಈ ದಿನ ನೀವು ವಾಟರ್ ಮ್ಯಾನಿಫೆಸ್ಟೇಷನ್ ಮಾಡಿದರೆ ನಿಮ್ಮ ಥಾಟ್ ವೈಬ್ರೇಷನ್ ಮತ್ತು ಯೂನಿವರ್ಸ್ ಫ್ರೀಕ್ವೆನ್ಸಿಗೆ ಕನೆಕ್ಟ್ ಆಗುತ್ತದೆ. ಆದ್ದರಿಂದ ಈ ಸಣ್ಣ ಟೆಕ್ನಿಕ್ ವಾಟರ್ ಮ್ಯಾನಿಫೆಸ್ಟೇಷನ್ ನೀವು ಮಾಡಬಹುದಾಗಿದೆ. ಒಂದು ಗ್ಲಾಸ್ ತೆಗೆದುಕೊಳ್ಳಿ. ಬೆಟರ್ ಗಾಜಿನ ಗ್ಲಾಸನ್ನು ನೀವು ತೆಗೆದುಕೊಳ್ಳಬೇಕಾಗುತ್ತದೆ. ಅದರಲ್ಲಿ ನೀರನ್ನು ತುಂಬಿಸಿ ಕಾಮಾಗಿ ಇರಿ. ಒಂದು ಜಾಗದಲ್ಲಿ ಕುಳಿತುಕೊಳ್ಳಿ. ನಿಮಗೆ ಏನು ಬೇಕೋ ಅದನ್ನು ವಿಶನ್ನು ಕ್ಲಿಯರಾಗಿ ಮನಸ್ಸಿನಲ್ಲಿ ಹೇಳಿ ಅಥವಾ ಕೈಯಲ್ಲಿ ನೀರಿನ ಗ್ಲಾಸನ್ನು ಇಟ್ಕೊಂಡು ನೀರನ್ನು ನೋಡುತ್ತಾ ಹೇಳಿ. ಉದಾಹರಣೆಗೆ, ಮನಿ ಫ್ಲೋಸ್ ಮೀ, ನನ್ನ ಹತ್ತಿರ ಸಾಕಷ್ಟು ಹಣವಿದೆ, ನನಗೆ ಒಳ್ಳೆಯ ಕೆಲಸ ಸಿಕ್ಕಿದ್ದಕ್ಕೆ ಧನ್ಯವಾದಗಳು. ಇದೇ ರೀತಿಯಾಗಿ ನೀವು ನಿಮಗೆ ಅನಿಸಿದ ವಿಶ್ಗಳನ್ನು ನೀವು ಹೇಳಬಹುದಾಗಿದೆ. ಕೊನೆಯದಾಗಿ ಯೂನಿವರ್ಸಿಗೆ "Thank you, thank you, thank you so much" ಅಂತ ಹೇಳಬೇಕಾಗುತ್ತದೆ. ನೀವು ವಿಶನ್ನು 11 ಸಲ ಹೇಳಬೇಕಾಗುತ್ತದೆ. ಈ ರೀತಿಯಾಗಿ ವಾಟರ್ ಮ್ಯಾನಿಫೆಸ್ಟೇಷನ್ ಮಾಡುವುದರಿಂದ, ಪೋರ್ಟಲ್ ದಿನ ಮಾಡುವುದರಿಂದ ನಿಮ್ಮ ಆಸೆಗಳು ಬೇಗ ನೆರವೇರುತ್ತದೆ. ವಾಟರಿಗೆ ಮೆಮೊರಿ ಇದೆ. ಇದು ಸಾಕಷ್ಟು ಜನರಿಗೆ ವರ್ಕ್ ಆಗಿದೆ. ನೀವು ಸಹ ಇದರ ಉಪಯೋಗವನ್ನು ಪಡೆದು ನಿಮ್ಮ ಆಸೆಗಳನ್ನು ನೆರವೇರಿಸಿಕೊಳ್ಳಬಹುದಾಗಿದೆ. ವಾಟರಿಗೆ thank you ಹೇಳಿ ಆ ನೀರನ್ನು ನೀವು ಕುಡಿಯಬಹುದು. ನೀರನ್ನು ಕುಡಿಯುವಾಗ ನೀವು ಏನು ಮನಸ್ಸಲ್ಲಿ ಅಂದುಕೊಂಡಿರುತ್ತೀರೋ ಅದನ್ನು ಆಗಿದೆ ಅಂತ ಫೀಲ್ ಮಾಡುತ್ತಾ ನೀರನ್ನು ಕುಡಿಯಿರಿ. ಇವತ್ತಿನ ದಿನ ನೀವು ಬೇಲೀಫ್ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಸಹ ಮಾಡಿಕೊಳ್ಳಬಹುದು. ಪಲಾವ್ ಎಲೆಯನ್ನು ತೆಗೆದುಕೊಳ್ಳಿ. ನೀವು ಎಷ್ಟಾದರೂ ಪಲಾವ್ ಎಲೆಯನ್ನು ತೆಗೆದುಕೊಳ್ಳಬಹುದು. ಅದು ಮುರಿದಿರಬಾರದು. ನಂತರ ಒಂದು ಹಸಿರು ಪೆನ್ನಿನಿಂದ ಪಲಾವ್ ಎಲೆಯ ಮುಂಭಾಗದಲ್ಲಿ ನಿಮ್ಮ ವಿಶನ್ನು ಬರೆದುಕೊಳ್ಳಿ. ನನಗೆ 1 ಲಕ್ಷ ಹಣವನ್ನು ನಾನು ದುಡಿದಿದ್ದೇನೆ. ನಾನು ಈ ವ್ಯಕ್ತಿ ಜೊತೆಗೆ ಮದುವೆಯಾಗಿದ್ದೇನೆ. ನನಗೆ ಕೆಲಸ ಸಿಕ್ಕಿದೆ. ನಾನು ತುಂಬ ಖುಷಿಯಾಗಿದ್ದೇನೆ ಅಂತ ಪಲಾವ್ ಎಲೆಯ ಮುಂಭಾಗದಲ್ಲಿ ಬರೆಯಬೇಕಾಗುತ್ತದೆ. ನಂತರ ಪಲಾವ್ ಎಲೆಯನ್ನು ಕೈಯಲ್ಲಿ ಇಟ್ಟುಕೊಂಡು ನೀವು ಏನು ಬರೆದಿರುತ್ತೀರೋ ಅದು ಆಲ್ರೆಡಿ ಆಗಿದೆ ಅಂತ ಫೀಲ್ ಮಾಡಿ, ವಿಜುವಲೈಸೇಷನ್ ಮಾಡಿ. ಇದರಿಂದ ನಿಮ್ಮ ವಿಶ್ ಬೇಗ ನೆರವೇರುತ್ತದೆ. ನಂತರ ಆ ಪಲಾವ್ ಎಲೆಗೆ "Thank you, thank you, thank you" ಅಂತ ಹೇಳಿ ಬರ್ನ್ ಮಾಡಿ. ಇವತ್ತಿನ ದಿನ ಸಾಧ್ಯವಾದರೆ ಆದಷ್ಟು ನೀವು ಮೆಡಿಟೇಷನನ್ನು ಮಾಡಬೇಕಾಗುತ್ತದೆ. ಇದರಿಂದ ನೀವು ಕಾಮಾಗಿ ಇರುತ್ತೀರಿ. ನಿಮ್ಮ ಎನರ್ಜಿ ಸಹ ಹೈ ಲೆವೆಲಿಗೆ ಇರುತ್ತದೆ. ಕಾಮಾಗಿ ಇದ್ದಾಗ, ಇಂತಹ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಮಾಡಿದಾಗ ಅದು ಬೇಗ ನೆರವೇರಲು ಸಾಧ್ಯವಾಗುತ್ತದೆ. ಹಾಗಾಗಿ ಮೆಡಿಟೇಷನ್ ಮಾಡುವುದು ಬಹಳ ಮುಖ್ಯವಾಗಿದೆ. ಸಾಧ್ಯವಾದಷ್ಟು ಇವತ್ತಿನ ದಿನ ಪಾಸಿಟಿವ್ ಅಫರ್ಮೇಷನ್ನೊಂದಿಗೆ ದಿನವನ್ನು ಶುರು ಮಾಡಿ. 1111 ಪೋರ್ಟಲ್ ದಿನ ಯಾವುದೇ ರೀತಿಯ ನೆಗೆಟಿವ್ ಯೋಚನೆಗಳನ್ನು ಮಾಡಬೇಡಿ. ಪಾಸಿಟಿವ್ ಆಗಿರಿ. ಜರ್ನಲಿಂಗ್ ಮಾಡಿ. ಗ್ರ್ಯಾಟಿಟ್ಯೂಡ್ ಆಗಿರಿ. ಯೂನಿವರ್ಸಿಗೆ ಗ್ರ್ಯಾಟಿಟ್ಯೂಡ್ ಆಗಿರುವುದು ತುಂಬ ಇಷ್ಟ. ನೀವು ಎಷ್ಟು ಗ್ರ್ಯಾಟಿಟ್ಯೂಡ್ ಆಗಿರುತ್ತೀರೋ Universe ಡಬಲ್ ನಿಮಗೆ ಬ್ಲೆಸ್ಸಿಂಗ್ ಕೊಡುತ್ತದೆ. ನೀವು ಏನನ್ನಾದರೂ ಟೆಕ್ನಿಕ್ ಮಾಡುವಾಗ ಮನಸ್ಸಿನಲ್ಲಿ ಗೊಂದಲವನ್ನು ಇಟ್ಟುಕೊಳ್ಳಬೇಡಿ. ಮನಸ್ಸಿನಲ್ಲಿ ಸರಿಯಾದ ಸಂಕಲ್ಪವನ್ನು ಮಾಡಿ, ನಂತರ ಇಂತಹ ಟೆಕ್ನಿಕನ್ನು ಮಾಡಿ. ಇಂತಹ ಪೋರ್ಟಲಿನ ಉಪಯೋಗವನ್ನು ಪಡೆದುಕೊಳ್ಳಿ. ಎಲ್ಲರೂ ಜೀವನದಲ್ಲಿ ಸಂತೋಷವಾಗಿರಿ. ನಿಮ್ಮ ಎಲ್ಲ ಆಸೆಗಳು ನೆರವೇರಲಿ.
ಇಂತಹ ಸಾಕಷ್ಟು manifestation ಟೆಕ್ನಿಕ್ ಮೆಥಡ್ ಬಗ್ಗೆ ನಿಮಗೆ ಇನ್ನೂ ಹೆಚ್ಚಿನ ವಿಷಯ ಬೇಕಾದಲ್ಲಿ ಕಮೆಂಟ್ನಲ್ಲಿ ಹೌದು ಅಥವಾ ಎಸ್ ಅಂತ ಬರೀರಿ. ನಾನು ಮುಂದಿನ ವಿಡಿಯೋದಲ್ಲಿ ಇಂತಹ ಹೆಚ್ಚಿನ ವಿಷಯಗಳ ಬಗ್ಗೆ ಹೇಳುತ್ತೇನೆ. ನಿಮಗೆ ಯಾವ ಮೆಥಡ್ ಬಗ್ಗೆ ಇನ್ನೂ ಹೆಚ್ಚಿನ ಆಸಕ್ತಿ ಇದ್ದರೆ ಕಮೆಂಟ್ನಲ್ಲಿ ಬರೆಯಿರಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಧನ್ಯವಾದಗಳು.